ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬಹಳ ದಿನಗಳಾದಮೇಲೆ ನಾವು ಸಮಯದ ಅಭಾವವಿರೋದ್ರಿಂದ ಇವತ್ತು ಕಾಲ ಕೂಡ ಬಂತು ಪುನಃ ಒಂದು ವಿಡಿಯೋವನ್ನು ಮಾಡಲಿಕ್ಕೆ. ಈಗಾಗಲೇ ಕೂಡ ಶ್ರೀ ಪುರಂದರದಾಸರ ಹಾಗೂ ಕನಕದಾಸರ ಕೀರ್ತನೆಯನ್ನು ಹಾಡಿನ ಮೂಲಕ ಒಂದು ಹಾಡುವಂತಹ ಪ್ರಯತ್ನವನ್ನು ಶುರು ಮಾಡಿದ್ದೀವಿ. ಅದೇ ರೀತಿ ಇವತ್ತು ವಿಶೇಷವಾಗಿ ಶುಕ್ರವಾರ ಆಗಿರೋದ್ರಿಂದ ಇವತ್ತು ಪುರಂದರದಾಸರ ಇನ್ನೊಂದು ಕೀರ್ತನೆ, ಅತ್ಯಂತ ಪ್ರಸಿದ್ಧವಾದ ಕೀರ್ತನೆ, ಅದೇ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಇವತ್ತು ಆ ಈ ಗೋಧೂಳಿ ಟೈಮಿನಲ್ಲಿ ಸಮಯದಲ್ಲಿ ನಾವು ಈ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಬಾರಮ್ಮ ಎಂಬ ಒಂದು ಕೀರ್ತನೆಯನ್ನು ಹಾಡುವ ಒಂದು ಪ್ರಯತ್ನವನ್ನು ಮಾಡೋಣ ಅಂತ ಈ ವಿಡಿಯೋವನ್ನು ಮಾಡಿದ್ದೀನಿ. ಹಾಗಿದ್ದರೆ ಎಲ್ಲರೂ ಕೂಡ ಹಾಡಿ, ನನ್ನ ಜೊತೆಯಲ್ಲೇ ನೀವು ಹಾಡಿದರೆ ನಿಮ್ಮ ಮನೆಗೂ ಮಹಾಲಕ್ಷ್ಮಿ ಬ ಬರಲಿ ಅಂತ ಆಶಿಸ್ತಾ ಶುರು ಮಾಡೋಣ. ರಚನೆ ಶ್ರೀ ಪುರಂದರದಾಸರು. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆನ್ ಹೆಜ್ಜೆಯ ನೀಕುತ, ಹೆಜ್ಜೆಯ ಮೇಲೆನ್ ಹೆಜ್ಜೆಯ ನೀಕುತ, ಗೆಜ್ಜೆಯ ಕಾಲ್ಗಳ ಧ್ವನಿಯ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆ ಒಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ, ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕೆ ಕಾಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ತಾಯಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಲುಗದೆ ಭಕ್ತರ ಮನೆಯಲ್ಲಿ, ಅತ್ತಿತ್ತಲಗದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ, ಸತ್ಯವ ತೋರತ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು, ಸಂಖ್ಯೆ ಇಲ್ಲದೆ ಭಾಗ್ಯವ ಕೊಟ್ಟು, ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತೆ ಪಂಕಜಲೋಚನೆ, ವೆಂಕಟರಮಣನ ಬಿಂಕದ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪ ಕಾಲುವೆ ಹರಿಸಿ, ಸಕ್ಕರೆ ತುಪ್ಪ ಕಾಲುವೆ ಹರಿಸಿ, ಶುಕ್ರವಾರದ ಪೂಜೆಯ ವೇಳೆಗೆ ಅಕರೆ ಉಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಎಷ್ಟು ಚಂದವಾಗಿ ಶ್ರೀ ಪುರಂದರದಾಸರು ಭಾಗ್ಯದ ಮಹಾಲಕ್ಷ್ಮಿಯನ್ನ ಎಲ್ಲವನ್ನ ಕೊಟ್ಟು ಹರಸುವಂತಹ ಲಕ್ಷ್ಮೀ ಜನಾರ್ದಳನ್ನ ಹಾಗೂ ಆ ವಿಷ್ಣು ಮಾಯೆಯನ್ನ, ಅಂದರೆ ಶ್ರೀ ಭೂ ದುರ್ಗಾ, ಶ್ರೀ ಲಕ್ಷ್ಮೀ, ಮಹಾಲಕ್ಷ್ಮಿ, ಮಹಾಕಾಳಿ, ದುರ್ಗಾ ಮಾತೆ ಎಲ್ಲರನ್ನೂ ಒಂದೇ ರೂಪದಲ್ಲಿ ಕಾಣುವಂತಹ ಶ್ರೀ ಭೂ ದುರ್ಗಾ ಎಂಬ ಅವತಾರವಾದ ಶ್ರೀ ಮಹಾಮಾಯೆಯನ್ನ ಕುರಿತು ಇಷ್ಟು ಚಂದವಾಗಿ ಶ್ರೀ ಪುರಂದರದಾಸರು ಈ ಕೀರ್ತನೆಯನ್ನು ರಚನೆ ಮಾಡಿದ್ದಾರೆ. ಅದರಲ್ಲೂ ಒಂದೊಂದು ಅರ್ಥವು ಬಹಳ ತುಂಬನೇ ಸೊಗಸಾಗಿ ಮೂಡಿ ಬಂದಿರೋದು ಅಂದರೆ ಅತ್ತಿತ್ತಲುಗದೆ ಭಕ್ತರ ಮನೆಯಲ್ಲಿ, ಅಂದರೆ ಎಲ್ಲೂ ಆ ಕಡೆ ಈ ಕಡೆ ಹೋಗದೆ ನಮ್ಮ ಮನೆಗೆ ದಯಮಾಡಿ ಬಂದು ನಮ್ಮಲ್ಲಿ ನಿತ್ಯ ಮಹೋತ್ಸವವನ್ನು, ನಿತ್ಯ ಸುಮಂಗಳತನವನ್ನು ಕೊಟ್ಟು ಸತ್ಯವ ತೋರುತ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿಗೊಂಬೆ, ಅಂದರೆ ಸಾಧು ಸಜ್ಜನರ ಒಂದು ಸಹವಾಸದೊಂದಿಗೆ ನಮ್ಮ ಒಂದು ಮಹಾಲಕ್ಷ್ಮಿಯು ಪುತ್ತಳಿ ಗೊಂಬೆಯಂತೆ ನಮ್ಮ ಮನೆಯಲ್ಲಿ ಕಂಗೊಳಿಸಲಿ, ಹಾಗೆ ಬಂದು ನಮ್ಮನ್ನೆಲ್ಲ ಉದ್ಧಾರ ಮಾಡಲಿ ಅಂತ ಪುರಂದರದಾಸರು ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಅದೇ ರೀತಿ ಸಂಖ್ಯೆ ಇಲ್ಲದೆ ಭಾಗ್ಯವ ಕೊಟ್ಟು, ಅಂದರೆ ಅನನ್ಯವಾದ ಭಾಗ್ಯ, ಯಾವುದಕ್ಕೂ ಕೊನೆ ಇಲ್ಲದಂತಹ ಭಾಗ್ಯವನ್ನು ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತ ಪಂಕಜ ಲೋಚನೆ ವೆಂಕಟರಮಣನ ಬಿಂಕದ ರಾಣಿ, ಅಂದರೆ ಕೈಯನ್ನು ಕುಲುಕುತ್ತಾ ಕುಂಕುಮ ಅಂಕಿತೆ ಅಂದರೆ ಸಕಲ ಕುಂಕುಮ ಸೌಭಾಗ್ಯವಳತಳಾಗಿರುವಂತಹ ಪಂಕಜ ಲೋಚನೆ ಅಂದರೆ ಪಂಕಜ ಅಂತಹ ಕಣ್ಣಿನ, ತಾವರೆ ಅಂತಹ ಕಣ್ಣಿನ ಉಳ್ಳವಳು ಹಾಗೂ ವೆಂಕಟರಮಣನ ಬಿಂಕದ ರಾಣಿ ಅಂದರೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಒಡತಿ, ಅವಳೂ ಕೂಡ ಅಖಿಲಾಂಡ ಕೋಟಿಯ ಬ್ರಹ್ಮಾಂಡದ ನಾಯಕಿಯಾಗೇ ಇರ್ತಾಳೆ. ಆದ್ದರಿಂದ ಅವಳಿಗೆ ಸ್ವಲ್ಪ ಜಂಬ ಜಾಸ್ತಿ ಇರ್ತದಂತೆ. ಅದಕ್ಕೆ ಪುರಂದರದಾಸರು ಈ ರೀತಿಯಾಗಿ ಮಹಾಲಕ್ಷ್ಮಿಯನ್ನ ವೆಂಕಟರಮಣನ ಬಿಂಕದ ರಾಣಿ ಅಂತ ಕರೆದಿದ್ದಾರೆ. ಅದೇ ರೀತಿ ಸಕ್ಕರೆ ತುಪ್ಪ ಕಾಲುವೆ ಹರಿಸಿ, ಸಕ್ಕರೆ ಮತ್ತು ಕು ತುಪ್ಪದ ಕಾಲುವೆಯನ್ನು ನೀರ ನೀರಿನ ರೀತಿ ಹರಿಸಿ ನಮ್ಮ ಮನೆಯ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆ ಉಳ್ಳ, ಅಂದರೆ ತುಂಬಾ ಒಂದು ಸೌಮ್ಯವಾದ ಸ್ವರೂಪವುಳ್ಳ ಹಾಗೂ ಪ್ರೀತಿ ವಿಶ್ವಾಸವುಳ್ಳ ಅಂತಹ ಆ ರಂಗನಾಥನ ಮಡದಿಯಾದ ಚೊಕ್ಕ ಪುರಂದರನ ವಿಠಲನ ರಾಣಿ, ಅಂದರೆ ಎಲ್ಲ ಅವತಾರದ ಭಗವಂತನ ಅವತಾರವನ್ನು ಹೊಗಳುತ್ತಾ ಆ ಮಹಾಲಕ್ಷ್ಮಿಯನ್ನು ಭಗವಂತನ ಹೆಂಡತಿಯಾದ ಸ್ವರೂಪಗಳನ್ನು ನೆನೆಸುತ್ತಾ ಈ ರೀತಿಯಾಗಿ ನಮ್ಮ ಈ ಪುರಂದರದಾಸರು ಭಾಗ್ಯದ ಲಕ್ಷ್ಮೀ ಬಾರಮ್ಮದಲ್ಲಿ ಹೇಳಿದ್ದಾರೆ. ಅದರಲ್ಲೂ ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನೀಕುತ್ತಾ ಗೆಜ್ಜೆಯ ಕಾಲ್ಗಳ ಧ್ವನಿಯ ತೋರುತ್ತಾ, ಅಂದರೆ ಎಷ್ಟು ಚೆನ್ನಾಗಿ ಆ ಹೆಜ್ಜೆಯ ಮೇಲೊಂದು ಹೆಜ್ಜೆ ಇಟ್ಟು ಗೆಜ್ಜೆಯ ಅಂದರೆ ಕಾಲುಗಳಿಗೆ ಗೆಜ್ಜೆ ತುಂಬಾ ಅತ್ಯಮೂಲ್ಯ. ಆ ಗೆಜ್ಜೆಗಳ ಪಾದವನ್ನು ನೋಡುತ್ತಾ ಸಜ್ಜನ ಸಾಧು ಪೂಜೆಯ ವೇಳೆಗೆ, ಅಂದರೆ ಸಮಾಜದಲ್ಲಿ ಎಲ್ಲ ರಂಗದವರು ಇರ್ತಾರೆ, ಸಾತ್ವಿಕರು, ರಜಸರು ಹಾಗೂ ತಮೋಗುಣದವರು ಇರ್ತಾರೆ. ಇಲ್ಲಿ ಹೇಳ್ತಿರೋದು ಸಜ್ಜನ ಸಾಧು ಅಂದರೆ ಸಾತ್ವಿಕರ ಮನೆಗೆ, ಅಂದರೆ ಯಾವುದನ್ನು ಬಯಸದೇ ಇರುವಂತಹ ಮನೆಗೆ, ಸ್ವಚ್ಛವಾಗಿರುವಂತಹ ಮನಸ್ಸುಳ್ಳ ಸ್ವಚ್ಛವಾಗಿರುವಂತಹ ಮನೆಯುಳ್ಳ ಆ ಮನೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಬಾಮ್ಮ, ಅಂದರೆ ಬೆಣ್ಣೆ ಎಂತಹ ಸೊಗಸಾಗಿ ಫಲಪುಷ್ಟಿಯಾಗಿ ಬರುತ್ತದೋ ಅಂತಹ ರೀತಿಯಾಗಿ ನೀನು ಹೆಜ್ಜೆಯನ್ನು ಕೊಟ್ಟು ಇಟ್ಟು ನಮ್ಮನ್ನು ಉದ್ಧಾರಗೊಳಿಸುವಂಥ ಪುರಂದರದಾಸರು ನಮ್ಮಂಥ ಹೆಂಗಸರಿಗೆ ಹಾಗೂ ಹೆಣ್ಣು ಮಕ್ಕಳಿಗೋಸ್ಕರ ಎಷ್ಟು ಸೊಗಸಾಗಿ ಮಹಾಲಕ್ಷ್ಮಿಯನ್ನು ವರ್ಣಿಸಿದ್ದಾರೆ. ಎಲ್ಲರೂ ಈ ಹಾಡನ್ನು ಹಾಡ್ಕೊಳ್ಳಿ. ಹಾಡು ಬರಲಿಲ್ಲ, ನಂಗೆ ಹಾಡೋಕ್ಕೆ ಬರಲಿಲ್ಲ, ನಾನು ಸಂಗೀತ ಕಲ್ತಿಲ್ಲ ಅನ್ನೋದಕ್ಕೆ ಯಾವುದೇ ರೀತಿ ಚಿಂತೆ ಮಾಡಬೇಡಿ. ಯಾಕಂದರೆ ಭಗವಂತನಿಗೆ ಬೇಕಾಗದಿರೋವಂಥದ್ದು ಭಕ್ತಿ. ನೀವು ಯಾವ ರೀತಿ ಆ ಅರ್ಪಿಸ್ತೀರೋ, ನೀವು ಯಾವ ರೀತಿ ಶ್ರದ್ಧೆ ಭಕ್ತಿಯಿಂದ ಹೇಳ್ತೀರೋ ಅವನು ಅದರಿಂದಲೇ ಸಂತುಷ್ಟನಾಗಿ ನಮ್ಮನ್ನು ಸ ಅನುಗ್ರಹಿಸ್ತಾನೆ ಎನ್ನುವ ನನ್ನ ನಂಬಿಕೆ. ಆದ್ದರಿಂದ ಯಾರೂ ಕೂಡ ಆ ನಾಚಿಕೆಯನ್ನು ಬಿಟ್ಟು ಎಲ್ಲರೂ ದೇವರ ನಾಮಸ್ಮರಣೆಯನ್ನು, ಚಿಂತನೆಯನ್ನು ತಮ್ಮ ತಮ್ಮ ಭಕ್ತಿಯ ಅನುಸಾರವಾಗಿ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.